ನಮಸ್ಕಾರ ನಮ್ಮೆಲ್ಲ ಚಾಲಕ ಮಿತ್ರರಿಗೆ. ನಾನು ನಿಮ್ಮ ಶ್ರೀನಿವಾಸ್ ಅವರು ಮಾತಾಡ್ತಾ ಇದ್ದೀನಿ, ಕರ್ನಾಟಕ ಸ್ವಾಭಿಮಾನಿ ಚಾಲಕ ಸಂಘದ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರು.
ಸ್ನೇಹಿತರೆ ನಮಸ್ಕಾರ. ಆ, ಕರ್ನಾಟಕ ಸ್ವಾಭಿಮಾನಿ ಚಾಲಕ ಸಂಘದ ಆ, ಪದಾಧಿಕಾರಿ ಬಸವರಾಜ್ ಮಾತಾಡ್ತಾ ಇರೋದು. ಇದೇನಪ್ಪ ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತಂದ್ರೆ, ಲೇಬರ್ ಕಾರ್ಡ್. ಈಗ ಪ್ರತಿಯೊಬ್ಬ ಚಾಲಕನಿಗೂ ಚಾಲಕರ ಲೇಬರ್ ಕಾರ್ಡ್ ಅಂತೇಳಿ ಮಾಡಿಸ್ತಾ ಇದ್ದೀವಿ ನಮ್ಮ ಸಂಘದ ವತಿಯಿಂದ. ಇದು ಗೌರ್ಮೆಂಟಿಂದ ನಿಮ್ಗೆ ಏನೇನು ಸಿಗುತ್ತೋ ಆ ಸೌಲಭ್ಯಗಳನ್ನ ನಿಮ್ಗೆ ಮುಟ್ಟಿಸುವಂಥ ಕೆಲಸಗಳನ್ನ ಮಾಡ್ತಾ ಇದೀವಿ. ಏನಪ್ಪ ಈ ಸೌಲಭ್ಯ ಏನು ಸಿಗುತ್ತೆ ನಿಮಗೆ ಡ್ರೈವರ್ ಲೇಬರ್ ಕಾರ್ಡ್ನ ಮಾಡಿಸಿದ್ರೆ ಅಂತ ನೋಡೋದಾದ್ರೆ, ನೀವು ಸಪೋಸ್ ಇವಾಗ ಅನ್ಎಕ್ಸ್ಪೆಕ್ಟೆಡ್ ನೀವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಸಪೋಸ್ ಏನಾದ್ರು ಆಕ್ಸಿಡೆಂಟ್ ಆಯಿತು ಅಂತ ಸಮಯದಲ್ಲಿ ನಿಮ್ಮ ಮನೆಯವ್ರಿಗೆ ಯಾವುದೇ ರೀತಿಯಾಗಿ ಒಂದು ಒಂದು ಒಂದಷ್ಟು ಅಮೌಂಟ್ ಹೋಯ್ತು ಅಂತಂದ್ರೆ ಅವ್ರು ಎಷ್ಟು ಒಂದು ಆ ಸಿಚುವೇಶನ್ಗೆ ನೆಮ್ಮದಿಯಿಂದ ಇರ್ತಾರೆ. ಯಾಕಂದ್ರೆ ಸಿಚುವೇಶನ್ ಯಾರ್ದು ಹೆಂಗಿರುತ್ತೆ, ಯಾರು ಹಣ ಇದ್ದವ್ರು ಇರ್ತಾರೋ ಹಣ ಇಲ್ಲದೆ ಇರ್ತಾರೋ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದು ಏನೇನು ಸೌಲಭ್ಯ ಸಿಗುತ್ತೆ ಅನ್ನೋದನ್ನ ನಿಮ್ಗೆ ಚಿಕ್ಕದಾಗಿ ಒಂದು ಸ್ವಲ್ಪ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನೀವು ಪೋಸ್ಟರ್ನು ಕೂಡ ನಿಮ್ಮ ಸೈಡ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೀವು ಅಪಘಾತದಲ್ಲಿ ಏನಾದರೂ ಹಾಗಾಗೋದು ಬೇಡ, ಒಂದು ವೇಳೆ ಆಗಿದ್ದರೆ ಆದರೆ ಅಪಘಾತ ಮರಣ ಹೊಂದಿದ್ರೆ ಐದು ಲಕ್ಷ ರೂಪಾಯಿ ಸಿಗುತ್ತೆ. ಆಸ್ಪತ್ರೆ ವೆಚ್ಚ ಮರುಪಾವತಿ ಒಂದು ಲಕ್ಷ ತನಕ ಇರುತ್ತೆ. ಆಕ್ಸಿಡೆಂಟ್ ಆಗಿ ನೀವೇನೋ ಬಿಲ್ ಕಟ್ತಾ ಇರ್ತೀರ ಹಾಸ್ಪಿಟ್ಲಿಗೆ, ಆ ಬಿಲ್ನ ಗೌರ್ಮೆಂಟೇ ಕಟ್ಟುತ್ತೆ, ನೀವು ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಮತ್ತೆ ಆ ಅಮೌಂಟ್ ಹಾಕ್ತಾರೆ. ಶೈಕ್ಷಣಿಕ ನೆರವು ಮೂರು ಸಾವಿರ ರೂಪಾಯಿದಿಂದ ಹನ್ನೊಂದು ಸಾವಿರ ರೂಪಾಯಿ ತನಕ ಇರುತ್ತೆ ನಿಮ್ಮ ಮಕ್ಕಳಿಗೆ. ಮಾತೃತ್ವ ಮತ್ತು ಪಿತೃತ್ವ ನೆರವು ಅಂತೇಳಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆ, ಮತ್ತೆ ಅಂಗವೈಕಲ್ಯ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿ. ಸಹಜ ಮರಣ, ಸಹಜವಾಗಿ ಮರಣ ಹೊಂದಿದರೆ ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ. ಮೃತ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ನೆರವು, ಈಗ ಮೃತ ಕಾರ್ಮಿಕರು ಆ, ಅಂಥವ್ರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಅಂತೇಳಿ ಹತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ನಿಮಗೆ ಸಿಗುವಂಥದ್ದು. ಈಗ ಇಲ್ಲಿ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು, ಆ, ಸಹಜ ಮರಣ ಅಂತಂದ್ರೆ ಮತ್ತೆ ಫಸ್ಟಿಗೆ ಅಪಘಾತದಲ್ಲಿ ಮರಣ ಹೊಂದಿದ್ರೆ ಐದು ಲಕ್ಷ ಅಂದ್ರೆ ಇದಕ್ಕೆ ಯಾಕೆ ಅಷ್ಟು ಅಂತಂದ್ರೆ, ಸಹಜ ಮರಣ ನೀವು ಡ್ರೈವಿಂಗ್ ಮಾಡ್ತಿರೋದಿಲ್ಲ, ನಿಮ್ಗೆ ಏನೋ ಕೂತಲ್ಲೇ ಏನೇ ಆಗೋಯ್ತು ಅಂತಂದ್ರು ಕೂಡ ಅದಕ್ಕೂ ಗೌರ್ಮೆಂಟಿಂದ ನಿಮ್ಗೆ ಏನು ಕೊಡಬೇಕು ಆ ಪ್ರತಿಯೊಂದನ್ನು ಕೊಡುವಂಥದ್ದನ್ನ ಈ ಲೇಬರ್ ಕಾರ್ಡ್ ಮಾಡಿಸಿದ್ರೆ ಇದು ನಿಮ್ಗೆ ಸಿಗುವಂಥ ಸೌಲಭ್ಯ ಇರುತ್ತೆ. ಹಾಗೆ ಇನ್ನೊಂದು ನೀವು ನೋಡೋದಾದ್ರೆ ಇದನ್ನ ಮಾಡ್ಸೋಕೆ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನ ನೋಡೋದಾದ್ರೆ ಆಧಾರ ಕಾರ್ಡು ಮತ್ತೆ ನಿಮ್ಮ ತಂದೆ ತಾಯಿ ಆಧಾರ ಕಾರ್ಡು, ಸಪೋಸ್ ನೀವು ಮದುವೆ ಆಗಿದ್ರೆ ಹೆಂಡತಿಯ ಆಧಾರ ಕಾರ್ಡ್ ಕೊಡಬೇಕಾಗುತ್ತೆ, ರೇಷನ್ ಕಾರ್ಡು ಮತ್ತೆ ನಿಮ್ಮ ಇತ್ತೀಚಿನ ಭಾವಚಿತ್ರ, ಬ್ಯಾಂಕ್ ಪಾಸ್ಬುಕ್ಕು, ಡ್ರೈವಿಂಗ್ ಲೈಸೆನ್ಸು, ಅಂದ್ರೆ ಬ್ಯಾಡ್ಜ್ ಇರಬೇಕು ಸ್ನೇಹಿತರೆ. ನಿಮಗೆ ಕೆಳಗಡೆ ತೋರಿಸ್ತಕ್ಕಂಥ ಈ ನಂಬರ್ಗೆ ನೀವು ನಿಮ್ಮ ಡೀಟೇಲ್ಸ್ನ ಕಳಿಸಿ. ಹಾಗೆ ಅನಾವಶ್ಯಕ ಕರೆಗಳು ಬೇಡ. ಹಾಗೆ ನಿಮಗೆ ಇವ್ರ ಹೆಸರು ಗಿರೀಶ್ ಅಂತ ಹೇಳಿ ಈ ನಂಬರ್ ನೀವು ತೋರಿಸ್ತಾ ಇದೀವಿ. ಇವರು ನಮ್ಮ ಪದಾಧಿಕಾರಿಗಳೇ. ಆ, ಕರ್ನಾಟಕ ಸ್ವಾಭಿಮಾನಿ ಚಾಲಕರ ಸಂಘದಿಂದ ನಿಮ್ಗೆ ಏನೇನು ನೆರವು ಆ, ಸಿಗುವಂತ ಕೆಲಸಗಳಿದ್ರು ಕೂಡ ಅದನ್ನ ನಮ್ಮ ಸಂಘಟನೆ ವತಿಯಿಂದ ನಿಮ್ಗೆ ತಲುಪಿಸುವಂತ ಆ ಜವಾಬ್ದಾರಿಯನ್ನ ನಾವು ಹೊತ್ತಿದ್ದೀವಿ. ಸೊ ಇದನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಆ, ನಿಮ್ಗೆ ಇನ್ನೂ ಏನಾದ್ರು ಹೆಚ್ಚಿನ ಒಂದು ಲೈಫ್ ಇನ್ಸೂರೆನ್ಸ್ ಬೇಕು ಅಥವಾ ನಿಮ್ಗೆ ಎಲ್ ಐ ಸಿ ಬಾಂಡು ಈ ಥರದ್ದು ಏನಾದರೂ ನಿಮ್ಗೆ ಲೈಫ್ ಇನ್ಸೂರೆನ್ಸ್ ಬಗ್ಗೆ ಅಥವಾ ನಿಮ್ಮ ಮುಂದಿನ ಫ್ಯೂಚರ್ ಬಗ್ಗೆ ಏನಾದರೂ ಕಾಳಜಿಗಳಿದ್ರೆ ಅಥವಾ ಅದ್ರ ಏನಾದರೂ ಪ್ಲಾನಿಂಗ್ಸ್ ಏನಾದರೂ ಬೇಕಾ ಅಂತ ಅಂತ ನೀವು ಕೇಳೋದಾದ್ರೆ, ಬೇಕು ಅನ್ನೋ ಹಾಗಿದ್ರೆ ಅದನ್ನು ಕೂಡ ನಮ್ಮ ಸಂಘಟನೆ ನಿಮ್ಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಅದು ಹೆಚ್ಚಿನ ಮಾಹಿತಿಗಾಗಿ ನೀವು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಈಗ ತೋರಿಸಿರೋ ನಂಬರು ಗಿರೀಶ್ ಅಂತ ಹೇಳಿ. ಸೊ ನಿಮಗೆ ಈ ಎಲ್ಲ ಪ್ಲಾನ್ಗಳನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಈ ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ನೀವು ಕಟ್ಟಬೇಕಾಗಿರ್ತಕ್ಕ ಅಮೌಂಟು ಬರೀ ನೂರು ರೂಪಾಯಿ ಇರುತ್ತೆ. ಈ ಏನೋ ಅಷ್ಟು ಸಾವಿರ ರೂಪಾಯಿ ಕಟ್ಟಬೇಕು ಆ ಥರ ಅಂತ ಏನಿರಲ್ಲ, ಬರೀ ನೂರು ರೂಪಾಯಿ ಕಟ್ಟಿದ್ರೆ ಮುಗಿದೋಯ್ತು. ಅದು ಏನಾದರೂ ನಮ್ಮ ಮೆಂಬರ್ ಆಗಿದ್ರೆ, ನಮ್ಮ ಸಂಘಟನೆ ಮೆಂಬರ್ ಆಗಿದ್ರೆ ಅವ್ರು ಬರೀ ಐವತ್ತು ರೂಪಾಯಿನೇ ಚಾರ್ಜ್ ಮಾಡ್ತೀವಿ. ಅದು ಬೇರೆ ಚಾಲಕರಾಗಿದ್ರೆ ನೂರು ರೂಪಾಯಿ ಮಾತ್ರ. ಅದು ನಮ್ಮ ಸಂಘಟನೆ ಮೆಂಬರ್ಗಳಾಗಿದ್ರೆ ಅವ್ರಿಗೆ ಐವತ್ತು ರೂಪಾಯಿ ಮಾತ್ರನೇ ಇರುತ್ತೆ. ಸೊ ಎಲ್ಲರೂ ಈ ಪ್ಲಾನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.